ಬೆಂಗಳೂರಿನಲ್ಲಿ ಏನು ಮೆಟ್ರೋ ದರವನ್ನು ಏರಿಸಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರಿಗೆ ಬರೆ ಹಾಕಿದಂತಾಗಿದೆ. ಬಹುಶಃ ಇಪ್ಪತ್ತು, ಮೂವತ್ತು, ನಲವತ್ತು ಪರ್ಸೆಂಟ್ ಅಂತಕ್ಕಂಥ ಇರ್ತಕ್ಕಂಥದ್ದು ನೂರು ಪರ್ಸೆಂಟ್ಗಿಂತ ಜಾಸ್ತಿ ಏರಿಸಿರ್ತಕ್ಕಂಥದ್ದು ಇವತ್ತು ಕಂಡುಬರ್ತಾ ಇದೆ. ಬಹುಶಃ ಈ ಸರ್ಕಾರ ಬಂದಾದ ಮೇಲೆ ಒಂದು ಕಡೆ ಕಂದಾಯ, ಇನ್ನು ಎಂಟತ್ತು ದಿನದಲ್ಲಿ ನೀರಿನ ಬೆಲೆ ನೀರಿನ ಬೆಲೆ ಸ್ಟ್ಯಾಂಪ್ ಡ್ಯೂಟಿ, ಕರೆಂಟು, ಹಾಲಿನ ದರ, ಎಲ್ಲ ತರಕಾರಿಗಳ ದರ ಕೈಗೆ ಸಿಗೋದಿಲ್ಲ, ಜನಸಾಮಾನ್ಯರಿಗೆ ಕೈಗೆ ಸಿಗೋದಿಲ್ಲ. ಇವತ್ತು ಬೆಂಗಳೂರಿನಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರಯಾಣ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಏನು ಮಧ್ಯಮ ವರ್ಗದ ಜನಕ್ಕೆ, ಕೂಲಿ ಕಾರ್ಮಿಕರಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ. ಇದನ್ನ ಇದು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಗ್ಯಾರಂಟಿ, ಇದು ಆರನೇ ಗ್ಯಾರಂಟಿ ಮೆಟ್ರೋ ದರವನ್ನು ಏರ್ಸಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ಭಾರತೀಯ ಜನತಾ ಪಕ್ಷ ಇದನ್ನ ಸಂಪೂರ್ಣವಾಗಿ ಖಂಡಿಸುತ್ತೆ. ಇದು ತಕ್ಷಣ ಬೆಲೆಯನ್ನ ಇಳಿಸ್ಬೇಕು, ಇದು ಇಳಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನ ಮಾಡ್ತೇನೆ.